ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಅಮ್ಮವರು ಅವ್ರ ಪಕ್ಕದಲ್ಲಿ ನಿಂತಿದ್ರು. ದೊಡ್ಡ ನೀವೆಲ್ಲರೂ ಕೂಡ ಬಂದಿದ್ರಿ ಅವತ್ತು, ಬಹಳಷ್ಟು ಜನ ನೀವೆಲ್ಲರೂ ಕೂಡ ಶಿವಮೊಗ್ಗಕ್ಕೆ ಬಂದಿದ್ರಿ ಅವತ್ತು. ಬಹಳಷ್ಟು ದೊಡ್ಡ ಸಭೆ ಆಗಿತ್ತು. ನಾವು ಅವತ್ತು ಶಿವಮೊಗ್ಗ ಮತ್ತು ದಾವಣಗೆರೆ ಆ ಸಮಾರಂಭವನ್ನ ನೋಡಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇತ್ತು. NDA partners ಜೊತೆಗೆ ನಮ್ಮ JDS ನ ಎಲ್ಲರೂ ಕೂಡ ಬಂದಿದ್ರು. ನಾವು ಗೆದ್ದೇ ಗೆಲ್ತೀವಿ, ಇದೆರಡು ಜಿಲ್ಲೆಗಳನ್ನ ಯಾರೇನಾದ್ರೂ ಆಗ್ಲಿ, ಆದ್ರೆ ಶಿವಮೊಗ್ಗ ಮತ್ತು ದಾವಣಗೆರೆ ಗೆಲ್ತೀವಿ ಅಂತ. ಆದ್ರೆ ಮೀರ್ ಸಾಧಕರು ಒಂದ್ ಸ್ವಲ್ಪ ಜನ ನಮಗೆ ಮೋಸ ಮಾಡ್ಬಿಟ್ರು, ಮೋಸ ಮಾಡಿದ್ದಾರೆ ನಮಗೆ. ಆದ್ರೆ ರಾಜಕಾರಣದಲ್ಲಿ ಬೆನ್ನಿಗೆ ಚೂರಿ ಇರತಕ್ಕಂಥವ್ರಿಗೆ ತಕ್ಕ ಪಾಠವನ್ನ ನಾವು ಕಲಿಸ್ಬೇಕು ಅನ್ನೋದೇ ಪ್ರಜಾಪ್ರಭುತ್ವದಲ್ಲಿ ನಾವ್ ಎಲ್ಲಿ ನಿಂತ್ಕೋಬೇಕು, ಒಂದೇ ವೇದಿಕೆ ಮೇಲೆ ಅವ್ರ ಎದುರಿಗೆ ನಿಂತು ಹೋರಾಟ ಮಾಡ್ತಕ್ಕಂಥ ಛಲವನ್ನ ಹೊತ್ತಾಗ ಮಾತ್ರ ಇದು ಸಾಧ್ಯ ಇದೆ. ಬೆನ್ನಿ ಚೂರಿಗೆ ಆಗ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಆ ಹೋರಾಟವೇ ಅದರ ನೇತೃತ್ವವನ್ನ ಇವತ್ತು ಸಿದ್ದೇಶಣ್ಣವರು bjp ಪಕ್ಷವನ್ನ ಕಟ್ಟಿ ಸರಿಯಾದಂತ ಹಾದಿಗೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನ ಇಟ್ಕೊಂಡು ಇವತ್ತು ವಕ್ಫ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿ aravind limbavali ಅವರು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, BP Harish ಅವರು, ಪ್ರತಾಪ್ ಸಿಂಹ ಅವರು, BV ನಾಯಕರುಗಳು, ಅನೇಕ ನಾಯಕರುಗಳು ಇವತ್ತರ ಮುತುವರ್ಜಿಯನ್ನ ವಹಿಸಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಇವತ್ತೇನ್ ಪ್ರತಾಪ್ ಸಿಂಹ ಪ್ರಸ್ತಾಪ ಮಾಡಿ ಹೋದ್ರು, ಅಷ್ಟಕ್ಕೆ ನಿಲ್ಲೋದಿಲ್ಲ. ಸಿಬಿಐನವರು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿ. ಆದ್ರೆ ನುಸುಳುಕೋರರು ಬಂದಿದ್ದಾರೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನವ್ರನ್ನ ಕೆಲವರು ಕಳಿಸಿದೀವಿ. ಆದ್ರೆ ಕರ್ನಾಟಕದಾದ್ಯಂತ ಇವತ್ತು ನುಸುಳುಕೋರರು ಬಂದಿದ್ದಾರೆ. ನಮ್ಮ ರೈತರ ಕೆಲಸಗಳನ್ನ ಕಸ್ಕೊಂಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಇಲ್ಲಿಂದ ಗುಳೆ ಹೋಗ್ಬಿಟ್ಟು ಕಾಫಿ ಸೀಮೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಕೆಲಸ ಮಾಡ್ತಾ ಇದ್ವಿ. ದಾವಣಗೆರೆ ಜನ ಬಹಳಷ್ಟು ಜನ ಬರೋರು ಕಾಫಿ ಸೀಮೆಗೆ, ಬೆಂಗಳೂರಿಗೆ ದುಡಿಯಕ್ಕೆಲ್ಲ. ಅವೆಲ್ಲವೂ ಕೂಡ ತಪ್ಪೋಗಿದಾವೆ. ಹಾಗಾಗಿ ಆ ವಿಚಾರವಾಗೂ ಕೂಡ 13ನೇ ತಾರೀಕಿಗೆ ಅದನ್ನು ಶುರು ಮಾಡ್ಕೊಳ್ತಾ ಇದೀವಿ. ಅಂದ್ರೆ ನಮ್ಮ ಕನ್ನಡಿಗರಿಗೆ, ನಮ್ಮ ಬಡವರಿಗೆ, ನಮ್ಮ ರೈತರಿಗೆ ಕಾರ್ಯಕ್ರಮಗಳು ದಕ್ಕಿಸ್ಕೊಡ್ಬೇಕು ಅಂತೇಳಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.